ಇಲ್ಲೇನು ಟೈಮ್ ಪ್ರಕಾರ ಇಬ್ಬರು ಮೂರು ನಾಲ್ಕು ಮಂದಿ ಬರ್ತಾರ, ಹಿಂಗೆ ನೋಡ್ತಾರೆ, ಬೆಸ್ಟ್ ಹೊಳ್ಳಿ ಹೊಡಿ ಬಿಡ್ತಾರ. ಬರೀ ಇದ ಜಾಸ್ತಿ ಐತಿ. ಯಾರು ಏನೇನು ಮಾಡತ್ತೀರಪ್ಪ? ನಮ್ಮ ಉತ್ತರ ಕರ್ನಾಟಕದ ಜಾನಪದ ಹುಲಿಗೋಳ್ರಿ ಬಿ ಇದಾರ ಅದ್ರಾಗ ಮೇನ್ ಪಾಯಿಂಟ್ ಅವ್ರ. ಹಬ್ಬಕ್ಕ ಬಂದು ಎದ್ದಿ ಬಾರಿಸುವುದಿಲ್ಲ. ನೋಡಿ ಓಡೋದು. ಇನ್ನೊಂದು ಜರ ನೀರು ಕಾಣೋಣ. ಇದು ಕಲ್ಲ ಮಾತ್ರ ನೀರ್ದವ. ನೀರು ಕುಡ್ಸೋದ ಮರಿ ಪ್ರಕಾರ ಕುರಿಗೆ ಏನು ಆಸರದ ಪ್ರಕಾರ ಇಲ್ಲ, ಅದ್ರಗೋಸ್ಕರ ಇಡೋ ಭಾಳ ಮಾಡೋಕ್ಕಾಗಲ್ಲ. ಓ ನಾನು ನೋಡಿದೆ. ಹಾಂ, ಹೋಯ್ತಾರೆ ಹೋಯ್ತೆ, ನಿನ್ನ ಹೋಯ್ತೆ. ಹರಿ, ನೀನು ಒದಿ ಹೋಗುತ್ತೆ ನಿನ್ಗೆ. ಹರಿ ಹೈ ಹೈ ಹಾಯ್. ಹಾ, ನಿನ್ನ ನಾನೇ ತಗೊಂಡ. ಹರಿ ಹಾ. ಓ ಅಂತ ಸಗರ. ಹರಿ ಹಾ. ಒಳಗಡೆ ವಾಸ್ತು. ಹರಿ ಸರಿ. ಓಯ್ ಚಿಕ್ಕ ದುರ್ಗಾರ ಮರ. ಅವ್ನು ನಾನು ಹೊಡಿಸ್ಯಾರ ನನಗೆ ಎಲ್ಲ ಮಾಡ್ದ. ಮತ್ತು ನನಗಿಂತ ಮೊದಲು ಗಡ್ಡ ಬಿಡಾರ ಬೆಳಗಿದವನ. ಹರಿ ತಿರ್ಗಾ ಚಿಕ್ಕ ಬರಲ್ಲ ಹೊರದೋ ಹಡ. ಕಲಿಯೋಗ ನೋಡ್ರಿ. ಹಾ, ಎಲ್ಲ ಮಗನ ಹೊಟ್ಟೆ ಬಿಡ. ಏನು ಕಲಿಯೋದು? ನನಗೆ ಬಯಸಿಗೆ ಮಾತಾಡ್ತೀನಿ ನೋಡ್ರಿ. ಏನು ಮಾಡೋದು ಹೇಳ್ರಿ ಜರ, ಯಾರೇ ಗೊತ್ತಿದ್ರ ಪಟ್ನ ಕಮೆಂಟ್ ಹಾಕಿ ಹೇಳ್ರಪ್ಪ. ಓಕೆ ನೋಡ್ರಿ, ಇವತ್ತು ಭಾಳ ಬರಕ್ಕೆ ನೋಡ್ರಿ. ನಮಸ್ಕಾರ. ದಯವಿಟ್ಟು ಮತ್ತು ನಾಳೆ ಬಂದು ಚೆನ್ನಾಗಿ ಅಂತ.